ನಮಸ್ಕಾರ ವೀಕ್ಷಕರೇ, ಕೇಂದ್ರ ಸರ್ಕಾರದಿಂದ ಬಜೆಟ್ ನಲ್ಲಿ ಈ ಶ್ರಮ ಕಾರ್ಡ್ ಹೊಂದಿದವರ ಎಲ್ಲ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಸೊ ಮೊದಲಿಗೆ ಏನ್ ಮೂರು ಸಾವಿರ ರೂಪಾಯಿ ಕೊಡ್ತಿದ್ರಲ್ಲ, ಸೊ ಅದನ್ನ ಹೊರತುಪಡಿಸಿ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಒಂದು ಗುಡ್ ನ್ಯೂಸ್ ಏನು? ಸೊ ಇಲ್ಲಿ ಇನ್ನು ಉಳಿದವರು ಕೂಡ ಬಹಳಷ್ಟು ಜನ ಈಗ ಈ ಶ್ರಮ ಕಾರ್ಡನ್ನ ಮಾಡಿಸಿಲ್ಲ. ಸೊ ಒಂದು ಈ ಶ್ರಮ ಕಾರ್ಡನ್ನ ಯಾವ ರೀತಿಯಾಗಿ ಮಾಡಿಸ್ಬೇಕು, ಪ್ರೊಸೆಸಿಂಗ್ ಏನಿದೆ, ಮತ್ತೆ ಅದರಲ್ಲಿ ಬೆನಿಫಿಟ್ ಏನೇನಿದಾವೆ, ಅದನ್ನ ನಾವು ಹೇಗೆ ಪಡೆಯೋದು, ಸೊ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಅದನ್ನ ನೋಡುವಂತಹ ಕ್ಲಿಯರ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮ್ದಾಗಿರುತ್ತೆ. ಸೊ ಕ್ಲಿಯರ್ ಆಗಿ ನೋಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ. ಸೊ ಇಲ್ಲಿ ನೋಡಿ, ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಈ ಶ್ರಮ ಕಾರ್ಡ್ನಲ್ಲಿ ಫಲಾನುಭವಿಗಳಾಗಿ ಆ ಒಂದು ಮೂರು ಸಾವಿರ ರೂಪಾಯಿ ಹಣವನ್ನ ಪಡಿತಾ ಇರುವಂತದ್ದು. ಸೊ ಇನ್ನೂ ಕೂಡ ಆ ಒಂದು ಶ್ರಮ ಈ ಶ್ರಮ ಕಾರ್ಡನ್ನ ಮಾಡಿಸ್ಕೊಂಡು ಆ ಒಂದು ಫಲಾನುಭವಿಗಳಾಗಿ ಹೊರಹೊಮ್ಮಿದ್ದಾರೆ. ಸೊ ಒಂದು ಈ ಶ್ರಮ ಕಾರ್ಡ್ ಯಾರ ಹತ್ರ ಇದೆ ನೋಡಿ, ಸೊ ಅವರೆಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಬಜೆಟ್ ನಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಏನ್ ಬಜೆಟ್ ಆಯ್ತಲ್ಲ, ಸೊ ಒಂದು ಬಜೆಟ್ ಮಂಡನೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ಒಳ್ಳೆಯ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಅದನ್ನ ಹೇಳ್ತೇನೆ ಮೊದಲು. ನೆಕ್ಸ್ಟ್ ಆ ಒಂದು ಈ ಶ್ರಮ ಕಾರ್ಡ್ಗೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಪ್ರೊಸೆಸಿಂಗ್ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೇನೆ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್. ಈಗ ಒಂದು ನಿರ್ಮಲಾ ಸೀತಾರಾಮನ್ ಪ್ರತಿ ತಿಂಗಳು ಕೂಡ ಮತ್ತೊಂದು ಸಾವಿರ ರೂಪಾಯಿ ಕೊಡುವಂತಹ ಒಂದು ಘೋಷಣೆಯನ್ನ ಮಾಡಿರುವಂತದ್ದು. ಈ ಶ್ರಮ ಕಾರ್ಡ್ ಯಾರ ಹತ್ರ ಇದೆ ನೋಡಿ, ಸೊ ಅವ್ರೆಲ್ಲರಿಗೂ ಕೂಡ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಮತ್ತೆ ಸಿಗ್ತಾ ಇರುವಂತದ್ದು. ಸೊ ಅದು ಇನ್ನೂ ಕೂಡ ಜಾರಿಗೆ ತಂದಿಲ್ಲ, ಸದ್ಯದಲ್ಲಿ ಜಾರಿಗೆ ತರಲಿದ್ದಾರೆ. ಬಜೆಟ್ ನಲ್ಲಿ ಮಂಡನೆ ಮಾಡಿರುವಂತದ್ದು. ಸೊ ಎಲ್ಲರಿಗೂ ಕೂಡ ಈ ಶ್ರಮ ಕಾರ್ಡ್ ಹೊಂದಿದವರಿಗೆ ಒಂದು ಸಾವಿರ ರೂಪಾಯಿ ತಲಾ ಸಿಗ್ತಾ ಇರುವಂತದ್ದು. ಸೊ ಈಗ ನಾವು ಈ ಶ್ರಮ ಕಾರ್ಡ್ ಮಾಡಿಸ್ತೀವಿ, ಈಗ ಸದ್ಯದಲ್ಲಿ ಮಾಡಿಸ್ತೀವಿ, ಇನ್ಮೇಲೆ ಮಾಡಿಸಿದ ಮೇಲೆ ಆ ಒಂದ್ ಸಾವಿರ ರೂಪಾಯಿ ನಮ್ಗೆ ಸಿಗತ್ತಾ ಅಂತ ನೀವು ಕೇಳ್ಬೋದು. ಸಿಗತ್ತೆ, ಡೆಫಿನೆಟ್ಲಿ ಸಿಗತ್ತೆ. ಸೊ ಒಂದು ಈ ಶ್ರಮ ಕಾರ್ಡನ್ನ ಯಾವ ರೀತಿಯಾಗಿ ಮಾಡಿಸ್ಕೊಳ್ಳೋದು ಮತ್ತೆ ಅದ್ರ ಪ್ರೊಸೆಸಿಂಗ್ ಹೇಗೆ ಎಲ್ಲನೂ ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ. ನೋಡಿ, ಈ ಒಂದು ಯೋಜನೆಯಲ್ಲಿ ಗಂಡಸರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ, ಹೆಣ್ಮಕ್ಳು ಕೂಡ ಅರ್ಜಿಯನ್ನ ಸಲ್ಲಿಸಬೇಕು. ಇಲ್ಲಿ ಒಂದೇ ಮನೆಯಲ್ಲಿ ಗಂಡ ಹೆಂಡತಿನೂ ಕೂಡ ಅರ್ಜಿ ಸಲ್ಲಿಸಿಕೊಂಡು ಆರು ಸಾವಿರ ಅಮೌಂಟ್ ಅನ್ನ ಪಡಿಬಹುದಾಗಿರುತ್ತೆ. ಮೂರು ಸಾವಿರ ಮೂರು ಸಾವಿರ ಮೊದಲಿಗೆ ಏನ್ ಹೇಳಿದ್ನಲ್ಲ, ಸೊ ಒಂದು ಮೂರು ಸಾವಿರ ಮೂರು ಸಾವಿರ ಆರು ಸಾವಿರ ರೂಪಾಯಿ ಅಮೌಂಟ್ ಪಡಿಬಹುದು. ಅದ್ರ ಜೊತೆಗೇನೆ ಈ ಒಂದ್ ಸಾವಿರ ರೂಪಾಯಿ ಒಂದ್ ಸಾವಿರ ರೂಪಾಯಿ ಟೋಟಲ್ ಆಗಿ ಎರಡು ಸಾವಿರ ರೂಪಾಯಿ ಅಮೌಂಟ್ ಕೂಡ ಪಡಿಬಹುದಾಗಿರುತ್ತೆ. ಪ್ರತಿ ತಿಂಗಳು ಕೂಡ ಒಂದ್ ಸಾವಿರ ರೂಪಾಯಿ ಘೋಷಣೆ ಮಾಡಿರುವಂತದ್ದು. ಸೊ ಅದಾದ್ಮೇಲೆ ಈಗ ಯಾರ್ಯಾರು ಇದಕ್ಕೆ ಎಲಿಜಿಬಲ್ ಇರ್ತಾರ, ಯಾರು ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ಬೀದಿ ವ್ಯಾಪಾರಿಗಳು, ತರಕಾರಿ ಮಾರುವವರು, ಗಾರೆ ಕೆಲಸ ಮಾಡುವವರು, ರಿಕ್ಷಾ ಚಾಲಕರು, ಕೂಲಿ ಹಾಗೂ ಕೃಷಿ ಕಾರ್ಮಿಕರು ಮತ್ತು ಇಲ್ಲಿ ಇತ ಇತರೆ ವ್ಯಕ್ತಿಗಳಂತ ಹೇಳಿದಾರೆ. ಅಂದ್ರೆ ಆ ದಿನನಿತ್ಯ ದುಡಿದು ತಿನ್ನುವಂತಹ ಪ್ರತಿಯೊಂದು ವ್ಯಕ್ತಿಗಳು ಕೂಡ ಇವತ್ತು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸಣ್ಣ ಸಣ್ಣ ವ್ಯಾಪಾರಿಗಳು ಯಾರು ಬೇಕಾದ್ರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ ವಯಸ್ಸಿನ ಮಿತಿ ಈ ಒಂದು ಯೋಜನೆ ಅಡಿಯಲ್ಲಿ ಹದಿನೆಂಟು ವಯಸ್ಸಿನ ಮೇಲ್ಗಡೆ ಆಗಿರಬೇಕು. ನಲವತ್ತು ವಯಸ್ಸಿನಕ್ಕಿಂತ ಕೆಳಗಡೆ ಇರುವಂತಹ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನ ಸಲ್ಲಿಸಬಹುದು. ಅದು ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ.
ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರುತ್ತೆ, ಮತ್ತು ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನ ಕಂಡುಕೊಳ್ಳಿ. ಇಲ್ಲಿ ನೋಡಿ, ಇನ್ನೊಂದು ಇಂಪಾರ್ಟೆಂಟ್, ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗತ್ತೆ ನೋಡ್ಕೊಳ್ಳಿ. ನೆಕ್ಸ್ಟು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದಕ್ಕೆ ದಾಖಲಾತಿಗಳು ಮೊದಲನೇದಾಗಿ ಆಧಾರ್ ಕಾರ್ಡ್ ಮುಖ್ಯವಾಗಿ ಬೇಕಾಗತ್ತೆ. ನೆಕ್ಸ್ಟು ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಸೊ ನೆಕ್ಸ್ಟು ಮೊಬೈಲ್ ನಂಬರ್ ಬೇಕಾಗತ್ತೆ. ಮೊಬೈಲ್ ನಂಬರು ಬ್ಯಾಂಕ್ ಪಾಸ್ಬುಕ್ಗೆ ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು. ಅಮೌಂಟ್ ನಿಮ್ಮದು ಅಲ್ಲಿಂದ ಜಮಾ ಆಗ್ಬೇಕಂದ್ರೆ ಇವೆಲ್ಲನೂ ಕೂಡ ಬೇಕು. ನೆಕ್ಸ್ಟ್ ವೋಟರ್ I D, ನೀವು ಹದಿನೆಂಟು ವಯಸ್ಸು ತುಂಬಿದೆ ಆಗಿದೆ ಅಂತ ಹೇಳಿ ವೋಟರ್ I D ಕೂಡ ಬೇಕಾಗತ್ತೆ. ನೆಕ್ಸ್ಟ್ ರೇಷನ್ಸ್ ಕಾರ್ಡ್ ಕೂಡ ಬೇಕಾಗತ್ತೆ. ಸೊ ಅದು ಬಿ ಪಿ ಎಲ್ ಆಗಿರಲಿ, ಎ ಪಿ ಎಲ್ ಆಗಿರಲಿ, ರೇಷನ್ಸ್ ಕಾರ್ಡ್ ಬೇಕಾಗತ್ತೆ. ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಈಗ ತಿಳಿಸ್ತೇನೆ ನೋಡಿ. ಇಲ್ಲಿ ಹಳ್ಳಿ ಜನರಿರ್ತಾರೆ. ಸೊ ಹಳ್ಳಿಯಲ್ಲಿ ಕೂಡ ಸಾಕಷ್ಟು ಫಲಾನುಭವಿಗಳಿರ್ತಾರೆ. ಅವರು ಗ್ರಾಮ ಒನ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಸಿಟಿಯಲ್ಲಿರುವಂತಹ ಒಂದು ಟೌನ್ನಲ್ಲಿರುವಂತಹ ಜನರು Bengaluru one, Karnataka one, C S C ಸೆಂಟರ್ಗಳಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಶ್ರಮ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಇದಕ್ಕೆ ಇನ್ನೂ ಇಂಪಾರ್ಟೆಂಟ್ಸ್ ಮಾಹಿತಿಗಳಿದಾವೆ. ಇದಕ್ಕೆ ನಿಮಗೆ ಹಾಗೆ ಮೂವ ಮೂರು ಸಾವಿರ ರೂಪಾಯಿ ಸಿಗಲ್ಲ. ಅದು ಈಗ ಒಂದು ಸಾವಿರ ರೂಪಾಯಿ ಏನಿದೆಯಲ್ಲ, ನಿಮ್ಗೆ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿರುವಂಥದ್ದು. ನೆಕ್ಸ್ಟು ಆ ಒಂದು ಮೂರು ಸಾವಿರ ರೂಪಾಯಿ ಏನಿದೆಯಲ್ಲ, ಅದು ಹಾಗೆ ನಿಮ್ಗೆ ಸಿಗಲ್ಲ. ನೀವು ಮೊದಲು ಏನು ಮಾಡಬೇಕಾಗತ್ತೆ, ಇಲ್ಲಿ ಹಣ ತುಂಬಬೇಕಾಗತ್ತೆ, ಹಣ ಕಟ್ಟಬೇಕಾಗತ್ತೆ. ಅದು ಯಾವ ರೀತಿಯಾಗಿ, ಈಗ ಪ್ರತಿ ತಿಂಗಳು ಕೂಡ ನೀವು ಐವತ್ತೈದು ರೂಪಾಯಿ ಈಗ ನೀವು ಪೋಸ್ಟಲ್ ಅಕೌಂಟ್ನಲ್ಲಿ ತುಂಬಿದ್ರ ಅಂತ ಅನ್ಕೊಳ್ಳಿ. ನೆಕ್ಸ್ಟು ಆ ಒಂದು ಕೇಂದ್ರ ಸರ್ಕಾರದಿಂದ ಐವತ್ತೈದು ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದು ಪ್ರತಿ ತಿಂಗಳು ಕೂಡ ಅಲ್ಲಿ ಬೀಳುತ್ತೆ. ನೀವು ಎಷ್ಟು ಅಮೌಂಟ್ ಪ್ರತಿ ತಿಂಗಳು ತುಂಬ್ತೀರಾ, ನೆಕ್ಸ್ಟ್ ಹೋದಾಗೆ ಒಂದೆರಡು ವರ್ಷ ತುಂಬಿದ್ರಿ, ನೆಕ್ಸ್ಟ್ ಒಂದು ನೂರು ರೂಪಾಯಿ ಆಗಿದೆ, ಕೇಂದ್ರ ಸರ್ಕಾರದಿಂದನೂ ಕೂಡ ನೂರು ರೂಪಾಯಿ ಬಂದು ಬೀಳುತ್ತೆ. ಸೊ ಆ ರೀತಿಯಾಗಿ ಪೋಸ್ಟ್ ಅಕೌಂಟ್ನಿಂದ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿ ಎಷ್ಟು ರೂಪಾಯಿ ಬರುತ್ತೆ ಅಂದರೆ ಟೋಟಲ್ ಆಗಿ ಮೂರು ಸಾವಿರ ರೂಪಾಯಿ ಅರವತ್ತು ವರ್ಷ ಆದಮೇಲೆ ಬರುತ್ತೆ. ನೀವು ಹೀಗೆ ಅರವತ್ತು ವರ್ಷದವರೆಗೂ ಕೂಡ ತುಂಬಬೇಕು. ನೆಕ್ಸ್ಟು ಒಂದು ಅರವತ್ತು ವರ್ಷ ಆದಮೇಲೆ ಸೊ ಒಂದು ಆ ಮೂರು ಸಾವಿರ ರೂಪಾಯಿ ಅಮೌಂಟು ಮೂರು ಸಾವಿರ ರೂಪಾಯಿ ಅಮೌಂಟು ಈ ಥರ ನಿಮಗೆ ಜಮಾ ಆಗ್ತಾ ಬರುತ್ತೆ. ಪ್ರತಿ ತಿಂಗಳು ಕೂಡ ಜಮಾ ಆಗ್ತಾ ಬರುತ್ತೆ. ಸೊ ವಯಸ್ಸಾದ್ಮೇಲೆ ನಿಮಗೆ ದುಡಿಲಿಕ್ಕೆ ಆಗ್ತಿರಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಯೋಜನೆಯನ್ನ ತಂದಿರುವಂಥದ್ದು ಈ ಶ್ರಮ ಕಾರ್ಡ್ನ. ಸೊ ಈ ಶ್ರಮ ಕಾರ್ಡ್ನಲ್ಲಿ ಈ ರೀತಿಯಾಗಿ ನೀವು ಹಣ ತುಂಬ್ತಾ ಹೋಗಿ ನೆಕ್ಸ್ಟ್ ಕೊನೆಯದಾಗಿ ಹಣವನ್ನ ಪಡೀತಾ ಬರ್ಬೋದಾಗಿರುತ್ತೆ. ಸೊ ಕೊನೆಯದಾಗಿ ಅಂದ್ರೆ ವಯಸ್ಸಾದ ಸಂದರ್ಭದಲ್ಲಿ ನಿಮ್ಗೆ ದುಡಿಲಿಕ್ಕೆ ಆಗಲ್ಲ, ಏನು ಕೂಡ ಆಗಲ್ಲ. ಸೊ ಮಕ್ಕಳು ಕೂಡ ಒಬ್ಬೊಬ್ರು ನೋಡ್ಕೋತಾರೆ, ಒಬ್ಬೊಬ್ರಿಗೆ ಇಲ್ಲ. ಸೊ ಈ ರೀತಿ ಪ್ರಾಬ್ಲಮ್ಸ್ಗಳು ಸಹಜ ಉಂಟಾಗುವುದು. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಡ್ ಮುಖಾಂತರ ನಿಮಗೆ ಹೆಲ್ಪ್ ಆಗಲಿ ಅಂತ ಕೇಂದ್ರ ಸರ್ಕಾರ ಈ ಒಂದು ಯೋಜನೆ ಜಾರಿಗೆ ಮಾಡಿದೆ. ಸೊ ಈ ಒಂದು ಯೋಜನೆ ಜಾರಿಗೆ ಮಾಡಿರುವಂತಹ ಮುಖ್ಯವಾಗಿ ಉದ್ದೇಶ ಇದೆ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡ್ತಾ ಇರುವಂಥದ್ದು ಪ್ರತಿ ತಿಂಗಳು ಕೂಡ. ಸೊ ಅದಕ್ಕೋಸ್ಕರ ನೀವು ಈಗ ಏನು ಸ್ಟಾರ್ಟ್ ಮಾಡ್ತೀರಾ, ತುಂಬ್ತಾ ಹೋಗ್ತೀರಾ, ಮತ್ತೆ ಅಲ್ಲಿ ಪೋಸ್ಟ್ ಅಕೌಂಟ್ನಲ್ಲಿ ನೀವೆಷ್ಟು ತುಂಬ್ತೀರಾ ಮೇಲ್ಗಡೆಯಿಂದ ಅಷ್ಟೇ ಅಮೌಂಟ್ ಬಂದು ಬೀಳುತ್ತೆ. ಸೊ ಅದು ಅಮೌಂಟು ನಿಮ್ಗೆ ಟೋಟಲ್ ಆಗಿ ನೆಕ್ಸ್ಟ್ ಕೊನೆಯದಾಗಿ ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಬರ್ತಾರೆ. ಸೊ ಈ ರೀತಿಯಾಗಿ ಇದರ ಪ್ರೊಸೆಸಿಂಗ್ ಇರುತ್ತೆ. ಸೊ ಬೇಕಾದರೆ ನೀವು ಅಕೌಂಟ್ನ ಓಪನ್ ಮಾಡಿಕೊಂಡು ಸೊ ಆ ಒಂದು ಈ ಶ್ರಮ ಕಾರ್ಡನ್ನು ಪಡ್ಕೊಂಡು ಅಮೌಂಟನ್ನು ತುಂಬ್ತಾ ಹೋದರೆ ಅಲ್ಲಿ ಹೋದರೆ ನಿಮಗೆ ಡೆಫಿನೆಟ್ ಆಗಿ ಪ್ರತಿ ತಿಂಗಳು ಕೂಡ ಎಷ್ಟೆಷ್ಟು ಅಮೌಂಟ್ ತುಂಬಬೇಕು ಅನ್ನೋದನ್ನ ಹೇಳ್ತಾರೆ. ನೀವು ಅಲ್ಲಿ ಇಲ್ಲಿ ಒಂದು ಗುಟ್ಕ ತಿಂದು ಉಳ್ತಿರ್ತೀರ, ನಾಷ್ಟ ಊಟ ನಾವು ಮಾಡ್ತಿರ್ತೀರ, ಅದೇನೋ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಿದ್ರೆ ಐವತ್ತು ರೂಪಾಯಿ ತುಂಬಲಿಕ್ಕಾಗಲ್ವಾ? ಸೊ ಪ್ರತಿ ತಿಂಗಳು ಸೊ ಐವತ್ತು ರೂಪಾಯಿ ಎಲ್ಲೋ ಖರ್ಚು ಮಾಡ್ತಿರ್ತಾರೆ, ಅಲ್ಲಿ ತುಂಬಿಡಿ. ಸೊ ಅದೇ ನಿಮಗೆ ಕೊನೆಯದಾಗಿ ಹೆಲ್ಪ್ ಆಗುತ್ತೆ ವೀಕ್ಷಕರೇ ವಯಸ್ಸಾದ ತಕ್ಷಣ. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಡನ್ನು ಆದಷ್ಟು ಎಲ್ಲರೂ ಮಾಡಿಸಿ, ನನ್ನ ಕಡೆಯಿಂದ ರಿಕ್ವೆಸ್ಟೇ ಅಂತ ಅಂದ್ಕೊಳ್ಳಿ. ಸೊ ನಿಮಗೆ ಯೂಸ್ ಆಗುವಂಥದ್ದು. ಸೊ ಎಲ್ಲರೂ ಕೂಡ ಮಾಡಿಸಿ, ನಾನು ಕೂಡ ಮಾಡಿಸಿದ್ದೀನಿ. ಸೊ ಬೇಗನೆ ಮಾಡಿಸ್ಕೊಂಡು ಈ ಒಂದು ಯೋಜನೆಯಲ್ಲಿ ಲಾಭವನ್ನು ಪಡೀರಿ ವೀಕ್ಷಕರೇ. ಸೊ ಆದಷ್ಟು ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂದ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.